ಮನೆ ಮುಂದೆ ಕಾರು ನಿಂತಾಗ ಅನು ಹೊರತಾಗಿ ಎಲ್ಲರೂ ಹೊರಗೆ ಬಂದು ನಿಂತ್ಕೊಳ್ತಾರೆ. ನಿಂಗಯ್ಯ ಸಂತೋಷದಿಂದ ಹಲ್ಲು ಕಿರಿಯುತ್ತಾ ಬರಬೇಕು ಬರಬೇಕು ಅಂತ ಎಲ್ಲರನ್ನ ಸ್ವಾಗತಿಸ್ತಾನೆ. ಕಾರಿನಿಂದ ಪ್ರೇಮ್ ಕೂಡ ಇಳಿತಾನೆ. ರಾಯರು ಪ್ರೇಮ್ನನ್ನ ನೋಡಿ, ಏನಪ್ಪ ಪ್ರೇಮ್, ರಾಘವ್ ಬರಲಿಲ್ವಾ ಅಂತ ಕೇಳ್ತಾರೆ. ಅವನು ಬರೋನಿದ್ದ, ಆದರೆ ನಾಳೆನೇ ಫಾರಿನ್ಗೆ ಹೋಗಬೇಕಲ್ವಾ, ತಯಾರಿಲಿ ಸ್ವಲ್ಪ ಬ್ಯುಸಿಯಾಗಿದ್ದಾನೆ, ನೀವೇನೂ ಅಂದ್ಕೊಳ್ಬೇಡಿ ಅಂತಾರೆ ರಾಘವ್ನ ತಾಯಿ ಗೌರಮ್ಮ. ಹುಡುಗಿಯನ್ನು ನೋಡೋ ಕುತೂಹಲ ಬಹಳನೇ ಜಾಸ್ತಿ ಇತ್ತು ಇವರಿಗೆ. ಏಕೆಂದರೆ ಇದ್ದ ಒಬ್ಬ ಮಗನಿಗೆ ಅಪ್ರತಿಮ ಚೆಲುವೇನೇ ಸಿಗಬೇಕು ಎನ್ನೋದು ಇವರ ಆಸೆಯಾಗಿತ್ತು. ಕಾಫಿ ತಿಂಡಿಯಾದ ನಂತರ ಅನು ಅವರ ಕಣ್ಣಿಗೆ ಬಿದ್ಲು. ಆಡಂಬರವಿಲ್ಲದೆ ಎಂದಿನಂತೆ ಸರಳ ಉಡುಪಿನಲ್ಲೇ ಇದ್ಲು. ಮಗಳಿಗೆ ಶೃಂಗಾರ ಮಾಡೋ ವಿಷಯದಲ್ಲಿ ತಾಯಿ ಸೋತಿದ್ರು. ಹುಡುಗಿ ನಾನು ಅಂದ್ಕೊಂಡಷ್ಟೇನೂ ರೂಪವತಿಯಲ್ಲ ಎಂಬ ಸತ್ಯ ರಾಘವ್ನ ತಾಯಿಗೆ ತಿಳಿತು. ಅವರಿಗೆ ಕೊಂಚ ನಿರಾಸೆಯೂ ಆಯಿತು. ಹುಡುಗಿ ಚೆನ್ನಾಗಿಲ್ಲ ಅಂದರೆ ಏನಾಯಿತು, ಹುಡುಗಿಯ ಹೆಸರಿನಲ್ಲಿರೋ ಆಸ್ತಿ ಚೆನ್ನಾಗಿದೆಯಲ್ಲ, ಇರೋದು ಒಬ್ಬಳೇ ಮಗಳು, ಅಳಿಯನಿಗಲ್ದೆ ಇನ್ಯಾರಿಗೆ ಆಸ್ತಿನ ಕೊಡ್ತಾರೆ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾರೆ ಗೌರಮ್ಮ. ರಾಘವ್ನ ತಂದೆಗೆ ಆಕೆಯ ರೂಪವೇನೂ ಮುಖ್ಯವಾಗಿರಲಿಲ್ಲ. ಈಕೆಯಿಂದ ತಮ್ಮ ಕುಟುಂಬಕ್ಕೆ ಸಹಾಯ ಆಗುತ್ತೆ, ತನ್ನ ಹೆಣ್ಣು ಮಕ್ಕಳ ಮದುವೆ ಮಾಡಬಹುದು ಎಂಬ ಯೋಚನೆಯಲ್ಲಿ ಅವರಿದ್ರು. ಗೌರಮ್ಮ ಮಾತನಾಡ್ತಾ, ನಾವು ಮೈಸೂರಿನಲ್ಲಿ ಜಾತಕನ ತೋರಿಸಿದ್ವಿ, ಇಬ್ಬರ ಜಾತಕನೂ ತುಂಬ ಹೊಂದಿಕೆಯಾಗುತ್ತಂತೆ, ನಮ್ಮ ಹುಡುಗನಿಗಾಗಿಯೇ ಈ ಹುಡುಗಿ ಹುಟ್ಟಿದ್ದಾಳೆ ಅಂತ ಹೇಳಿದ್ರು ಜ್ಯೋತಿಷ್ಯರು ಅಂತಾರೆ. ರಾಯರು ಮಾತನಾಡ್ತಾ, ನನ್ನ ಪ್ರಶ್ನೆ ಏನಂದರೆ, ನಮ್ಮ ಮಗಳ ಮದುವೆನ ಅಳಿಯಂದ್ರ ವ್ಯಾಸಂಗ ಮುಗಿಸಿ ಬಂದ ಮೇಲೆ ಮಾಡೋದಾ ಅಥವಾ ಇನ್ನೆರಡು ತಿಂಗಳಲ್ಲೇ ಮಾಡಿಬಿಡೋದಾ ಅಂತ ಕೇಳ್ತಾರೆ. ಅಂಕಲ್, ರಾಘವ್ ನನ್ನ ಹತ್ರ ಹೇಳಿದ್ದಾನೆ, ಅವನ ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ಅನುನ ಮದುವೆ ಮಾಡ್ಕೊಳ್ತಾನಂತೆ ಅನ್ನುತ್ತಾ ಅನು ಕಡೆಗೆ ನೋಡ್ತಾನೆ. ಆದರೂ ಅಷ್ಟು ವರ್ಷ ಅಂತ ರಾಯರು ರಾಗ ಎಳೀತಾರೆ. ನೀವೇನೂ ಯೋಚಿಸಬೇಡಿ ಬೀಗ್ರೆ, ನಮ್ಮ ಮಗನ ಮೇಲೆ ಸಂಪೂರ್ಣ ನಂಬಿಕೆ ಇಡಿ. ನೀವು ನಮ್ಮ ಮನೆಗೆ ಒಮ್ಮೆ ಬನ್ನಿ, ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ವಿಚಾರಿಸಿ ತಿಳ್ಕೊಳ್ಳಿ. ನಾವು ಬಡವರೇ ಇರಬಹುದು, ಆದರೆ ನಂಬಿಕೆ ದ್ರೋಹ ಮಾತ್ರ ಮಾಡಲ್ಲ. ನಮ್ಮ ಮೇಲೆ ನಂಬಿಕೆ ಇಡಿ, ನನ್ನ ಮಗನಿಗೂ ನಾನು ಅದನ್ನೇ ಹೇಳ್ಕೊಟ್ಟಿದ್ದೀನಿ ಅಂತಾರೆ ರಾಘವ್ನ ತಂದೆ. ಛೇ ಛೇ, ನಂಬಿಕೆ ಇಲ್ಲ ಅಂತೇನಿಲ್ಲ, ನಾವು ಗಟ್ಟಿಯಾಗಿರುವಾಗಲೇ ಮಗಳ ಮದುವೆ ನೋಡಬೇಕು ಅನ್ನೋ ಆಸೆ ಅಷ್ಟೆ. ಎಲ್ಲರೂ ಮಾತಿನಲ್ಲಿ ಮುಳುಗಿದ್ರು. ಅನು ಬೇಸರದಿಂದ ಸಂಜೆ ಆಗುತ್ತಲೇ ಕತ್ತಿ ಹಿಡಿದು ತೋಟದ ಕಡೆ ಹೊರಟ್ಲು. ಪ್ರೇಮ್ ಕೂಡ ಅನುನ ಹಿಂಬಾಲಿಸ್ದ. ಅನು ಅವರೇ ನಿಂತ್ಕೊಳ್ಳಿ, ನಾನು ಬರ್ತೀನಿ ಅಂತ ಕೂಗ್ತಾನೆ. ಅವಳ ಬಳಿ ಓಡಿ ಬಂದು ಏದಿಸಿರು ಬಿಡ್ತಾ, ಮತ್ತೆ ಹೇಗಿದ್ದೀರಾ ಅನು ಅಂತ ಕೇಳ್ತಾನೆ. ನಿಮ್ಮ ಕಣ್ಣೆದುರಿಗೆ ಕಾಣ್ತಿದ್ದೀನಲ್ಲ, ನಾನು ಆರೋಗ್ಯವಾಗೇ ಇದ್ದೀನಿ. ಯಾಕೆ ನಿಮ್ಮ ಸ್ನೇಹಿತ ಬರಲಿಲ್ಲ? ನಿಜವಾಗ್ಲೂ ಬ್ಯುಸಿಯಾಗಿದ್ರಾ ಅಥವಾ ಅವರಿಗೆ ಇಲ್ಲಿ ಬರುವ ಮನಸ್ಸಿರ್ಲಿಲ್ವಾ? ನನ್ನನ್ನು ಮದುವೆ ಆಗೋಕ್ಕೆ ಅವರಿಗೆ ಒಪ್ಪಿಗೆ ಇದೆ ತಾನೇ?
ಹಾಂ ಹಾಂ ಅನು, ಒಪ್ಕೊಂಡಿದ್ದಾನೆ. ಏನಿದು ತಡವರಿಸ್ತಾ ಹೇಳ್ತಿದ್ದೀರಾ? ನಿಮ್ಮ ಧ್ವನಿಯಲ್ಲಿ ಇಷ್ಟೊಂದು ಏರಿಳಿತ ಇದೆ ಅಂತ ಕೇಳ್ತಾಳೆ ಅನು. ನಿಜ ಹೇಳಿ, ಸುಳ್ಳು ಹೇಳಬೇಡಿ. ನಾನು ನಿಜಾನೇ ಹೇಳ್ತಿದ್ದೀನಿ ಅನು ಅವರೇ. ಅವನು ನಿಜವಾಗ್ಲೂ ಒಪ್ಕೊಂಡಿದ್ದಾನೆ. ಈ ಪತ್ರನ ನಿಮಗೆ ಕೊಡೋಕೆ ಹೇಳ್ದ. ಲೆಟರ್ ತಗೊಂಡ ಅನು ಬೆಟ್ಟದ ಏರು ತಗ್ಗುಗಳಲ್ಲಿ ಸಲೀಸಾಗಿ ನಡೆದುಕೊಂಡು ಹೋಗ್ತಾ ಇದ್ಲು. ಆದರೆ ಪ್ರೇಮ್ಗೆ ಇದ್ಯಾವುದೋ ಅಭ್ಯಾಸ ಇಲ್ಲದೆ ಇದ್ದಿದ್ರಿಂದ ಜಾರಿ ಬೀಳೋದ್ರಲ್ಲಿದ್ದ. ಪ್ರೇಮ್ ಅನುಳ ತೋಳನ್ನ ಬಿಗಿಯಾಗಿ ಹಿಡ್ಕೊಂಡ. ಅವನ ಒಂದು ಕೈಯನ್ನ ಅನು ಹಿಡ್ಕೊಂಡ್ಲು. ಅವನನ್ನು ಹಿಡಿದು ನಿಲ್ಲಿಸಿದ್ಲು. ಪ್ರೇಮ್ ಸ್ಥಿರವಾಗಿ ನಿಂತ ಮೇಲೂ ಅನು ತೋಳನ್ನು ಬಿಡಲಿಲ್ಲ. ಅನು ಮುಜುಗರದಿಂದ ಪಕ್ಕಕ್ಕೆ ತಿರುಗಿದ್ಲು. ಪ್ರೇಮ್ ಇನ್ನಷ್ಟು ಅನು ಹತ್ತಿರಕ್ಕೆ ಬಂದ. ಅನು ಎದೆ ಬಡಿತ ಜೋರಾಯಿತು. ತಟ್ಟನೆ ಅವನ ಕಡೆ ನೋಡಿದ್ಲು. ಪ್ರೇಮ್ಗೆ ಅನು ನೋಟ ಚಾಟಿಯಿಂದ ಹೊಡೆದಂತಾಯಿತು. ಕೂಡಲೇ ಅವಳ ಕೈ ಬಿಟ್ಟ. ಸಾರಿ ಸಾರಿ ಅನು, ಬಿದ್ದುಬಿಡ್ತೀನಿ ಅಂತ ಭಯಕ್ಕೆ ಹಿಡ್ಕೊಂಡೆ ಅಷ್ಟೇ, ಸಾರಿ ಅಂತಾನೆ. ತಪ್ಪು ಮಾಡಿದವನಂತೆ ತಲೆ ತಗ್ಗಿಸ್ದ. ಅನು ನನ್ನನ್ನು ಎಲ್ಲಿ ತಪ್ಪು ತಿಳ್ಕೊಂಡ್ಬಿಟ್ಲೋ ಏನೋ ಅಂತ ಯೋಚಿಸ್ತಾ ಅನು ಕಡೆ ನೋಡ್ದ. ಆದರೆ ಅನು ಮುಂದೆ ಹೆಜ್ಜೆ ಇಡ್ತಾ ಇದ್ಲು. ಇನ್ನೂ ಬೆಟ್ಟದ ಮೇಲೆ ಹೋಗೋಣ ಅಂತಾಳೆ ಪ್ರೇಮ್ ಕಡೆ ತಿರುಗಿ. ನಿಮ್ಮಿಷ್ಟ ಅನು. ಸರಿ ಹಾಗಾದರೆ ಬೇಗ ಬನ್ನಿ, ಹುಷಾರಾಗಿ ಬರಬೇಕು ನೀವು. ನಾನು ಬೀಳೋ ಹಾಗಿದ್ರೆ ನೀವಿದ್ದೀರಲ್ಲ ನನ್ನ ಹಿಡ್ಕೊಳ್ಳೋಕೆ ಅಂತಾನೆ ನಗ್ತಾ. ಏನು ಅಂತ ಕೇಳ್ತಾಳೆ ಅನು. ಪ್ರೇಮ್ ಅವಳನ್ನೇ ನೋಡ್ತಾ ಹಲ್ಲುಗಿಂಜಿ ನಗ್ತಾನೆ. ಅನುಗೆ ಪ್ರೇಮ್ನ ಅವತಾರ ನೋಡಿ ನಗು ಬರುತ್ತೆ. ಅವನನ್ನು ನೋಡಿ ನಗ್ತಾ ಇರ್ತಾಳೆ. ಯಾಕೆ ಹೀಗೆ ನಗ್ತಿದ್ದೀರಾ? ಏನೂ ಇಲ್ಲ, ಗಿಡದ ಪಾಚಿ ಮಣ್ಣು ಎಲ್ಲ ನಿಮ್ಮ ಮುಖದ ಮೇಲೆ ಆಗಿದೆ, ಬಟ್ಟೆ ಕೂಡ ಹರಿದಿದೆ, ಕಾಡು ಮನುಷ್ಯನ ಥರ ಕಾಣಿಸ್ತಿದ್ದೀರಾ ನನಗೆ <laughs> ಅಂತ ನಗ್ತಾಳೆ. ತಮಾಷೆ ಮಾಡಿದೆ, ಬೇಜಾರಾಗಬೇಡಿ. ಬೇಜಾರಾ? ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಯಾವಾಗಲೂ ಸೀರಿಯಸ್ ಆಗಿ ಇರ್ತಿದ್ದ ನಿಮ್ಮ ಮುಖ ಇವತ್ತು ನೋಡಿ ಈ ನಗುವಿಂದ ಎಷ್ಟು ಕಳಕಳಿಯಾಗಿದೆ, ಎಷ್ಟು ಸುಂದರವಾಗಿದೆ ನಿಮ್ಮ ನಗು. ನಿಮ್ಮಂಥ ಸುಂದರಿನ ನಾನು ಎಲ್ಲೂ ನೋಡೇ ಇಲ್ಲ. ಸಾಕು ಸಾಕು, ನೀವು ನನ್ನ ಹೊಗಳುತ್ತಾ ಇರೋದು. ನೀವೀಗ ಹೇಳ್ತಿದ್ದೀರಲ್ಲ ಇದು ಪಕ್ಕಾ ಸುಳ್ಳು ಅಂತ ನನಗೆ ಗೊತ್ತಿದೆ. ಮಾತು ಸಾಕು, ಈಗ ನಡ್ಕೊಂಡು ಬನ್ನಿ. ನಾನು ಸುಳ್ಳು ಹೇಳ್ತಿಲ್ಲ ಅನು, ನೀವು ನಿಜವಾಗ್ಲೂ ಸುಂದರವಾಗಿದ್ದೀರಾ. ಗುಣದಲ್ಲೂ ರೂಪದಲ್ಲೂ ಒಳ್ಳೆಯ ಮಗಳು ಅನ್ನೋ ಪದಕ್ಕೆ ಅರ್ಥನೇ ನೀವು. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಜವಾಬ್ದಾರಿ ತಗೊಂಡು ತೋಟದ ಕೆಲಸ ಎಲ್ಲ ನೋಡ್ಕೊಳ್ತಾ ಇದ್ದೀರಾ.
ಆ ದಿನ ನಿಮ್ಮ ತಂದೆ ಬಗ್ಗೆ ನಾನು ಹಾಗೆ ಮಾತಾಡಿದ್ದಕ್ಕೆ ನನ್ನ ಕುತ್ತಿಗೆಗೆ ಕತ್ತಿನೇ ಇಟ್ಬಿಟ್ಟಿದ್ರಲ್ಲ, ನಿಮ್ಮ ಧೈರ್ಯ ನೋಡಿ ನಾನು ಅವತ್ತೇ ನಿಮಗೆ ಮನಸ್ಸು ಕೊಟ್ಬಿಟ್ಟೆ. ಏನು ಕೇಳ್ತಾಳೆ ಅನು. ಏನಿಲ್ಲ, ನೀವು ತುಂಬ ಒಳ್ಳೆಯವರು, ನನ್ನ ಫ್ರೆಂಡ್ ನಿಮ್ಮನ್ನು ಮದುವೆ ಆಗೋಕ್ಕೆ ತುಂಬ ಪುಣ್ಯ ಮಾಡಿದ್ದಾನೆ ಅನು. ನಿಜ ಹೇಳಿ ಅನು, ನೀವು ನಿಜವಾಗ್ಲೂ ರಾಘವನ ಪ್ರೀತಿಸ್ತಾ ಇದ್ದೀರಾ? ಯಾಕೆ ಹೀಗೆ ಕೇಳ್ತಿದ್ದೀನಿ ಅಂದರೆ ಇಷ್ಟು ಮೆಚುರಿಟಿ ಇದೆ ನಿಮ್ಮಲ್ಲಿ. ಬಂದ ಕೆಲವೇ ದಿನಕ್ಕೆ ಒಬ್ಬ ಹುಡುಗನ ಮೇಲೆ ನಿಮಗೆ ಖಂಡಿತವಾಗ್ಲೂ ಪ್ರೀತಿಯಾಗಿರಲ್ಲ. ಹೌದು ಪ್ರೇಮ್, ನೀವು ಹೇಳ್ತಿರೋದು ಸರಿಯಾಗಿದೆ. ನೋಡಿದ ಕೂಡಲೇ ನನಗೆ ಅವ್ರ ಮೇಲೆ ಪ್ರೀತಿ ಆಗಲಿಲ್ಲ. ಯಾವುದೇ ಹುಡುಗಿ ಆದರೂ ತನ್ನ ಜೀವನದಲ್ಲಿ ಒಮ್ಮೆ ಆದರೂ ತನ್ನ ಮದುವೆ ಆಗೋ ಹುಡುಗ ಹೀಗೇ ಇರಬೇಕು ಅನ್ನೋ ಕನಸನ್ನು ಕಂಡಿರ್ತಾಳೆ ಅಲ್ವಾ? ಆ ನನ್ನ ಕನಸಿನ ಹುಡುಗನ ಗುಣಗಳನ್ನು ನಿಮ್ಮ ಫ್ರೆಂಡ್ನಲ್ಲಿ ನಾನು ಕಂಡೆ. ಅಲ್ಲದೆ ಅಮ್ಮ ಕೂಡ ಅವರನ್ನೇ ಅಳಿಯ ಮಾಡ್ಕೋಬೇಕು ಅಂತ ತುಂಬ ಆಸೆ ಪಟ್ಟಿದ್ರು. ಎಲ್ಲದಕ್ಕಿಂತ ನನಗೆ ನನ್ನ ತಂದೆ ತಾಯಿ ಖುಷಿನೇ ಮುಖ್ಯ. ನನ್ನ ವಿಚಾರ ಹಾಗಿರಲಿ, ನಿಮ್ಮ ಲೈಫ್ನಲ್ಲಿ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ರಾ ಕೇಳ್ತಾಳೆ ಅನು. ಅದಕ್ಕೆ ಪ್ರೇಮ್, ಹೌದು, ತುಂಬ ಹುಡುಗಿರ ಮೇಲೆ ನನಗೆ ಕ್ರಶ್ ಆಗಿದ್ದು ನಿಜ. ಆದರೆ ಮನಸ್ಸಾರೆ ಒಬ್ಬಳನ್ನು ಇಷ್ಟಪಟ್ಟಿದ್ದೆ. ಅವಳನ್ನೇ ಮದುವೆ ಆಗಬೇಕು ಅಂತ ಕೂಡ ಅನ್ನಿಸ್ತು. ಆದರೆ ಏನು ಮಾಡೋದು, ನನ್ನ ಬ್ಯಾಡ್ ಲಕ್, ಅವಳ ಹೆಸರು ನನ್ನ ಹಣೆ ಮೇಲೆ ಬರ್ದಿಲ್ಲ ಅನಿಸುತ್ತೆ ಬಿಡಿ. ಏಕೆ ಪ್ರೀತಿ ಆಗಿದ್ರೆ ನೀವು ಹೇಳ್ಕೋಬೋದಿತ್ತಲ್ವಾ? ನೋಡಿ ಅನು, ಕೆಲವೊಂದು ವಸ್ತು ನಮಗೆ ಸಿಗಲ್ಲ ಅಂತ ಗೊತ್ತಿದ್ರೂ ನಾವು ಅದನ್ನು ಬಲವಂತದಿಂದ ಕಿತ್ಕೊಳ್ಬಾರ್ದು. ದೂರದಿಂದಲೇ ನೋಡಿ ಚೆನ್ನಾಗಿದೆ ಅಂತ ಖುಷಿ ಪಡಬೇಕಷ್ಟೆ. ಅನುಗೆ ಪ್ರೇಮ್ನ ನಡವಳಿಕೆ, ಅವನ ಮಾತುಗಳು ತುಂಬ ಹಿತವನ್ನುಂಟು ಮಾಡ್ತು. ನಿಮ್ಮನ್ನು ಮೊದಮೊದಲು ನೋಡಿದಾಗ ತುಂಬಾ ಕೋಪ ಬರ್ತಿತ್ತು. ಆದರೆ ಈ ದಿನ ನಿಮ್ಮ ಜೊತೆ ಮಾತಾಡಿದ್ಮೇಲೆ ನೀವೇನು ಅಂತ ಈಗೀಗ ಅರ್ಥ ಆಗ್ತಿದೆ. ಮನಸ್ಸಿಗೆ ಯಾಕೋ ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ತುಂಬ ಖುಷಿ ಆಗ್ತಿದೆ ನನಗೆ. ಹೀಗೆ ಇಬ್ಬರು ಮಾತನಾಡ್ತಾ ಮುಂದೆ ಸಾಕ್ತಾರೆ. ಪ್ರೇಮ್ ಇಷ್ಟಪಡ್ತಿದ್ದಿದ್ದು ತನ್ನನ್ನೇ ಅಂತ ಗೊತ್ತಾದ ಮೇಲೆ ಅನು ಅವನಿಂದ ದೂರ ಆಗ್ತಾಳ ಅಥವಾ ಈಗಿನ ಥರನೇ ಖುಷಿಯಿಂದ ಮಾತನಾಡ್ತಾಳ? ಕತೆ ಮುಂದುವರಿಯತ್ತೆ. ಯಾರೆಲ್ಲ ಸ್ಟೋರಿನ ಕಡೆ ತನಕ ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.